ಅವರು ಒಂಥರ ಎಲೆಮರೆಯ ಕಾಯಿ ಹಾಗೆ ಹುಂಡಿವರೆಗೆ ಕೆಲಸ ಮಾಡ್ಕೊಂಡು ಬಂದು ಅವ್ರನ್ನ ಗುರುತಿಸಲಿಕ್ಕೆ ಉತ್ತರ ವಿಶ್ವವಿದ್ಯಾಲಯಕ್ಕೆ ನಿರ್ಮಾಣ ಇದೆ ಹಾಗೆಯೇ ಶ್ರೀಮತಿ ಡಿ ಎ ಕಲ್ಪಜ ಅವರು ವೈದೇಹಿ ಮೆಡಿಕಲ್ ಸಂಸ್ಥೆಗಳ ಅಧ್ಯಕ್ಷರು ಇವರು ಹನ್ನೆರಡು ಮೆಡಿಕಲ್ ಸಂಸ್ಥೆಗಳನ್ನು ಕರ್ನಾಟಕ ಮತ್ತು ಆಂಧ್ರದಲ್ಲಿ ನಡೆಸ್ತಾ ಇದ್ದಾರೆ ಜೊತೆಗೆ ಸಮಾಜ ಸೇವೆಯನ್ನು ಕೂಡ ತಮಾಂಡ್ ಸಾಕಷ್ಟು ವರ್ಷಗಳಿಂದ ತೊಡಗಿಸಿಕೊಂಡಿದ್ದಾರೆ ಅದರಲ್ಲೂ ರಿಹ್ಯಾಬಿಟೇಷನ್ ಕೌನ್ಸಿಲ್ ಆಫ್ ಇಂಡಿಯಾ ಜೊತೆಗೆ ಒಡಂಬಡಿಕೆ ಮಾಡಿಕೊಂಡು ಇಲ್ಲಿ ಅಂಗವಿಕಲ ಚೇತನಗಳಿಗೆ ಅವರು ವಿಕಲಚೇತನಗಳಿಗೆ ತರಬೇತಿಯನ್ನು ಕೊಡ್ತಾರೆ ಅವರ ಪುನರ್ವಸತಿಗೆ ಹೋರಾಡುವಂಥ ಕೆಲಸ ಮಾಡುವಂಥ ಶಾಲೆಗಳನ್ನು ನಡೆಸ್ತಾ ಇದ್ದಾರೆ ಅವರಿಗೆ ಸಮಾಜ ಸೇವೆಗೆ ಅವರಿಗೆ ಗೌರವ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೇವೆ ಹಾಗೆ ಇನ್ನೊಂದು ವಾಸ್ತುಶಿಲ್ಪ ಶಿಕ್ಷಣದಲ್ಲಿ ಪ್ರೊಫೆಸರ್ ಕೆ ಎಸ್ ಅನಂತಕೃಷ್ಣ ಇವರು ವಾಸ್ತುಶಿಲ್ಪ ಈ ದೇಶದ ವಾಸ್ತುಶಿಲ್ಪ ಶಿಕ್ಷಣದಲ್ಲಿ ಒಂದು ದೊಡ್ಡ ಹೆಸರು ಹಂತಕಥೆ ಆಗಿಬಿಟ್ಟಿದೆ ಇದು ಎಮ್ ಐ ಟಿ ಮಣಿಪಾಲ ಹಾಗೆ ಆರ್ಮಿ ಕಾಲೇಜ್ ಆಫ್ ಎಮಿಸ ದೊಡ್ಡ ಸಂಸ್ಥೆಗಳಲ್ಲಿ ಆರ್ಕಿಟೆಕ್ಚರ್ ಶಿಕ್ಷಣವನ್ನು ಆರಂಭಿಸಿದವರೇ ಅವರು ಈ ದೇಶದ ಹೆಚ್ಚಿನ ವಿಶ್ವವಿದ್ಯಾಲಯಗಳಲ್ಲಿ ಅಲ್ಲಿ ಆರ್ಕಿಟೆಕ್ಚರ್ ಇದೆ ಅದರ ಸಿಲೆಬಸ್ ಮಾಡುವವರು ಅನಂತಪುರವರು ಈ ಸೇವೆಯನ್ನು ಗುರುತಿಸಿ ಅವರಿಗೆ ಶೈಕ್ಷಣಿಕವಾಗಿ ಆಮೇಲೆ ಪ್ರೊಫೆಸರ್ ಈ ಸಿ ಅವರು ಇವರು ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ನಿವೃತ್ತ ಕಾಮರ್ಸ್ ಪ್ರಾಧ್ಯಾಪಕರು ಅನೇಕ ಪುಸ್ತಕಗಳನ್ನು ಕಾಮರ್ಸ್ಗೆ ಸಂಬಂಧಪಟ್ಟ ಪುಸ್ತಕಗಳನ್ನು ಪಡೆದರು ಹೀಗಾಗಿ ವಿದ್ಯಾರ್ಥಿಗಳ ಮಧ್ಯೆ ಬಹಳ ಜನಪ್ರಿಯ ಜೊತೆಗೆ ಕಳೆದ ಮೂವತ್ತು ವರ್ಷಗಳಿಂದ ಅವರು ದಿವಸದ ಯಂಗೆಸ್ಟ್ ಪ್ರೊಫೆಸರ್ ಇಂದ ಯೂನಿವರ್ಸಿಟಿ ತುಂಬ ಆ ರೀತಿಯಲ್ಲಿ ಬಹಳ ಪ್ರಸಿದ್ಧಿಯನ್ನು ಹಾಗೂ ಸಿದ್ಧಿಯನ್ನು ಪಡೆದುಕೊಂಡಿದ್ದಾರೆ ಅವರ ಕ್ಷೇತ್ರದಲ್ಲಿ ಹಾಗೆ ಅವರು ಘಟಿಕೋತ್ಸವ ಭಾಷೆಗಳನ್ನು ಮಾಡೋಕ್ಕೆ ಬರ್ತಾರೆ ಈ ರೀತಿಯ ನಲವತ್ನಾಲ್ಕು ಜನರಿಗೆ ಬಂಗಾರದ ಪದಕವನ್ನು ಹನ್ನೆರಡು ಸಾವಿರಕ್ಕಿಂತ ಹೆಚ್ಚು ಪದವೀಧರರು ಬಂದಿದೆ ಪಡೆಯುತ್ತಾರೆ ಕಾರ್ಯಕ್ರಮಗಳಿಗೆ ಕೊನೆಯದಾಗಿ ಕಾರ್ಯಕ್ರಮ ಇದು ಕಾನ್ವೊಟೇಷನ್ ಘಟಿಕೋತ್ಸವ ಇದು ಸಾಮಾನ್ಯವಾಗಿ ಗವರ್ನರ್ ಅವರ ಅಧ್ಯಕ್ಷತೆಯಲ್ಲಿ ಭಾಳ ಶಿಸ್ತಿನಿಂದ ನಡೆಯುತ್ತೆ ಸಾರ್ವಜನಿಕ ಕಾರ್ಯಕ್ರಮ ವಿಶ್ವವಿದ್ಯಾಲಯದ ನಾಲ್ಕನೆಯ ಘಟಿಕೋತ್ಸವ ಇಲ್ಲಿ ನಂದಿನಿ ಪ್ಯಾಲೇಸ್ನಲ್ಲಿ ನಾಳೆ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ನಡೆಯಲಿದೆ ಇದು ಮೂರನೇ ಘಟಿಕೋತ್ಸವ ನಾವು ಇಲ್ಲಿ ನಡೆಸ್ತಾ ಇರೋದು ರಾಜ್ಯಪಾಲ ಥವರ್ಚಂದ್ ಗೆಹ್ಲೋಟ್ ಅವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಭಾಗವಹಿಸಲಿದೆ ಹಾಗೂ ಲೋ ಚಾನ್ಸಲರ್ ಆಗಿರುವಂಥ ಉನ್ನತ ಶಿಕ್ಷಣ ಸಚಿವರು ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಇದರಲ್ಲಿ ಭಾಗವಹಿಸಲಿದ್ದಾರೆ ಮೂರು ಜನ ಗಣ್ಯರಿಗೆ ಬೇರೆ ಬೇರೆ ಕ್ಷೇತ್ರ